ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳಿನ.
ಮತ್ತು ಅವರ ಹುಟ್ಟುಹಬ್ಬ ಆಚರಣೆಗೋಸ್ಕರ ನಮ್ಮ ಈ ತಾಲೂಕಿನ ಮಾಜಿ MLA ಆದಂಥ ಎಚ್ ನಾಗೇಶ್ ಸಾಹೇಬ್ರವರನ್ನ ಆಗಮನಕ್ಕೆ ಕೇಳಿದಾಗ ಅವರು ಒಪ್ಕೊಂಡು ಈ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳು. ಸ್ವಾಗತ ಕೋರಿ ಅವರಿಗೆ ವಂದನೆಗಳು ಸಲ್ಲಿಸ್ತಾ, ಮತ್ತೆ ಎರಡನೇದಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ಮತ್ತು ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ನಮ್ಮ ಎಚ್ ನಾಗೇಶ್ ಸಾಹೇಬ್ರವರು ಇಲ್ಲಿ MLA ಆಗಿದ್ದಾಗ ತಾಲೂಕಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕೆಲಸಗಳು ಮಾಡಿಸ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಗ್ರಾಮಕ್ಕೆ ಒಳ್ಳೆ ರಸ್ತೆಯನ್ನು ಹಾಕ್ಕೊಟ್ಟಿದ್ದಾರೆ. ಅದನ್ನು ಪ್ರತಿದಿನನೂ ಜನ ನೆನೀತಾ ಇದ್ದಾರೆ, ಒಳ್ಳೆ ರಸ್ತೆ ಹಾಕ್ಕೊಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಲಂತ ಇಲ್ಲಿಗೆ ಆಗಮಿಸಿರುವಂತಹ ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ನನ್ನ ಹಿತೈಷಿಗಳು, ನನ್ನ ಮಾರ್ಗದರ್ಶಕರು, ನನ್ನ ರಾಜಕೀಯ ಭವಿಷ್ಯಕ್ಕೆ ಬುನಾದಿಯನ್ನು ಹಾಕಿಕೊಟ್ಟಂತ ಮೊದಲನೇದಾಗಿ ಎಚ್ ನಾಗೇಶಣ್ಣವರ ಪಾದಗಳನ್ನು ನಮಸ್ಕರಿಸುತ್ತಾ, ಹಾಗೆ ನನ್ನ ಗುರುಗಳಾದಂಥ RK sir ಅವರು, ಮತ್ತೆ ನನ್ನ ಅಣ್ಣವರಂತ ಕೊಲ್ಲೇಲಿ ವೆಂಕಟೇಶಣ್ಣವರ, ನನ್ನ ಆತ್ಮೀಯ ಸ್ನೇಹಿತರಂತ ವೆಂಕಟಪತಣ್ಣವರೇ, ನಮ್ಮ ಹಿರಿಯರಾದಂಥ ಕೃಷ್ಣಮೂರ್ತಿ ಅಣ್ಣವರೇ, ಮೂರ್ತಿ ಅಣ್ಣವರೇ, ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಯಲಗೊಂಡಲ್ಲಿ ನಾರಾಯಣ ಸುಮಣ್ಣವರೇ, ನಮ್ಮ ನಿಮ್ನಳ್ಳಿ ಪಂಚಾಯಿತಿಯ ಚೇರ್ಮನ್ ಆದಂಥ ನಾರಾಯಣ ಸೋಮಣ್ಣವರೇ, ರಾಮಚಂದ್ರಣ್ಣವರೇ, ನನ್ನ ಇನ್ನೊಬ್ಬ ಆತ್ಮೀಯ ಸ್ನೇಹಿತರಂತ ರಾಜೇಂದ್ರ ಪ್ರಸಾದ್ ಅವರೇ, ನನ್ನ ಹಿರಿಯರಾದಂತಹ ಅವನಿ ಚೇರ್ಮನ್ ಅಂತ ರಮೇಶ್ ಅಣ್ಣವರೇ, ಸೀನಣ್ಣವರೇ, ನಾರಾಯಣ ಸೋಮಣ್ಣವರೇ, ಬಾಬು ಅವರೇ, ನಮ್ಮ ಹಿತೈಷಿಗಳಾದಂತಹ ಚಂದ್ರಪ್ಪಣ್ಣವರೇ, ಮಾಜಿ DCC bank ನಿರ್ದೇಶಕರಾದಂತಹ ಘಟ್ಟಪ್ಪಣ್ಣವರೇ, ಕೊತ್ತಮಂಗಲ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಮುನಿವೆಂಕಟಪ್ಪಣ್ಣವರೇ, ನನ್ನ ಬ್ರದರ್ ಆದಂತಹ ಮನೋಜ್ ಅವರೇ, ಆವನಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ನಾಗರಾಜನ್ ಅವರೇ, ರಮೇಶ್ ಅವರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಗೋವಿಂದನವರೇ, ಹೈದರಾಪಲ್ಲಿ ನಾಗರಾಜನ್ ಅವರೇ, ಕೊತ್ತಮಂಗಲ ಮಾಜಿ ಸದಸ್ಯರಾದಂತಹ ವೆಂಕಟೇಶ್ ಸದಸ್ಯರಾದಂತಹ ಸುರೇಶ್ ಬಾಬು ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದಂತಹ ಮತ್ತು ನನ್ನ ತಮ್ಮನಾದಂತಹ ಸೀನಾ ಅವರೇ, ಇಲ್ಲೇ ಎಲ್ಲಾ ರೀತಿಯಲ್ಲೂ ಎಲ್ಲರೂ ಆಗಮಿಸಿದ್ದೀರಾ. ಉದ್ದೇಶ ಏನಪ್ಪ ಅಂತಂದ್ರೆ ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರೋದಕ್ಕೆ ಆಗಮಿಸಿದ್ದೀರಾ. ಮೊದಲನೇದಾಗಿ ನಿಮ್ಗೆಲ್ಲರೂ ಕೂಡ ನಾನು ನಮಸ್ಕರಿಸುತ್ತೇನೆ.
ಸ್ನೇಹಿತರು ಹಾಗೂ ಬಂಧುಗಳಾಗಿರ್ತಕ್ಕಂಥವ್ರು ಈ ದಿನ ಬರ್ತ್ಡೇನ ಆಚರಣೆ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಬಹಳ ಎಲ್ರಿಗೂ ಸಂತೋಷದ ವಿಷಯ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜನಪ್ರಿಯ ಮಾಜಿ ಸಚಿವರು ಹಾಗೂ ಅಂಬೇಡ್ಕರ್ ನಿಗಮದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಎಚ್ ನಾಗೇಶ್ ಸಾಹೇಬರು ಸಹ ಇಲ್ಲಿಗೆ ಆಗಮಿಸಿರ್ತಾರೆ. ಹಾಗೂ ಎಲ್ಲ ನನ್ನ ಬಂಧು ಬಳಗದವರು, ಮಿತ್ರರು ಎಲ್ಲ ಇಲ್ಲಿ ಸೇರಿರ್ತಾರೆ. ಎಲ್ಲರಿಗೂ ವಂದನೆ. ನಮ್ಮ ಯಲ್ಲಪ್ಪನವರು ಒಂದು ಹುಟ್ಟುಹಬ್ಬ, ನಾನು ಹೆಚ್ಚಿಗೆ ಮಾತ್ರ ಬರಲ್ಲ. ಅವರು ಒಂದು ಹುಟ್ಟುಹಬ್ಬದ ದಿವಸ ಅವರು ದೇವರು ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡಲಿ, ಒಳ್ಳೆ ಸಂತೋಷ ಸಮಾಧಾನ ಕೊಡಲಿ ಅಂತ ಬೇಡುತ್ತಾ ನಾನು ಇಷ್ಟು ಬೇಡ್ತಾ ಇದ್ದೀನಿ. ಅವರು ಇನ್ನೂ ನಗ್ನಗ್ತಾ ಇರಲಿ, ಅವರೆಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ನಡೀಲಿ ಆ ದೇವರಿಂದ ಅಂತ ಹೇಳುತ್ತಾ ನಿಮ್ಮೆಲ್ಲರ ಆಶೀರ್ವಾದ ಅವರಿಗೆ ಲಭಿಸಲಿ ಅಂತ ಕೋರುತ್ತಾ ಈ ಒಂದು ಚಿಕ್ಕ ಒಂದು ಎರಡು ಮಾತು ಮಾತ್ರ ಅವಕಾಶ ಮಾಡಿಕೊಡ್ತಾರೆ. ಎಲ್ರಿಗೂ ಒಂದು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲಪ್ಪನಿಗೆ ಒಳ್ಳೇದಾಗ್ಲಿ. ಹೇಳಪ್ಪ, ವಿಶ್ ಹ್ಯಾಪಿ ನೀವೆಲ್ಲ ಯಾವಾಗ ನೀವೇ ಇರ್ತಾರೆ ನಿಮ್ಗೆ ಅದು ಜನವರಿ ತಿಂಗಳಲ್ವಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.
ಕಾರ್ಯಕ್ರಮಕ್ಕೆ ಬಂದಿದ್ದ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಯಲ್ಲಪ್ಪ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹುಟ್ಟುಹಬ್ಬದ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ. Thank
ಈ ಒಂದು ನಮ್ಮ ಬರ್ಡೇ ಬಾಯ್ ಯಲ್ಲಪ್ಪ ಅವ್ರದ್ದು ಇವತ್ತು ಹುಟ್ಟಿದಬ್ಬ. ಇದು ಒಂದು ವಿಶಿಷ್ಟವಾದ ಹಬ್ಬ. ಈ ತರ ಆಚರಣೆ ಮಾಡೋದು ಅವರ ಸೌಭಾಗ್ಯ. ಯಾಕಂದ್ರೆ ಇಷ್ಟು ಜನ ಎಲ್ಲ ಲೀಡರ್ಗಳೇ ಸೇರಿದ್ರಿ, ಯಾರಿಗುಂಟು ಯಾರಿಲ್ಲ. ಅದು ಇವತ್ತೊಂದು ದಿವಸ ಸಂಡೇ ಬರ್ಬೇಕಲ್ಲ, ಜನ ಬಂದಿದ್ದಾರೆ ಅಂದ್ರೆ ಅವ್ರು ಸಂಪಾದಿಸಿದಂತ ಒಂದು ಜನಮನ್ನಣೆ ಅಲ್ವಾ, ಪ್ರೀತಿ ವಿಶ್ವಾಸ. ಅದು ನಾನು ಬಂದಿದ್ದೀನಿ ನೋಡಿ, ಯಾವುದೋ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು 11 ಗಂಟೆಗೆ ಬನ್ನಿ ಸರ್ ಅಂತ ನಾನು ಹೇಳಿದಿಲ್ಲಪ್ಪ, ನಂದೊಂದು ಬುತ್ಸಂದ್ರದ ಒಂದು ಕಾರ್ಯಕ್ರಮ ಇದೆ, ಫ್ಯಾಕ್ಟ್ರಿ ಉದ್ಘಾಟನೆ ನಮ್ಮ ಫ್ರೆಂಡ್ದು, ಅದು ಮಾಡೇ ಬರಬೇಕು ಅಂತ ಅಲ್ಲಿ ಹೋಗಿ 9:30ಗೆಲ್ಲ ಹೋಗಿ ಮುಗಿಸ್ಕೊಂಡು ಒಯ್ಯ ಮಾಲೂರು ಬಂದೆ. 12:30ಗೆ ಬರ್ತೀನಿ ಅಂತಂದೆ. 12:30ಗೆ ಬನ್ನಿ ಸರ್, ಆಗಲೇ ರೆಡಿ ಮಾಡ್ತೀನಿ, ಬಂದಾಗಲೇ ಮಾಡ್ತೀನಿ ಅಂದ್ರೆ ನಾನು 12:15ಗೆ ಬಂದ್ಬಿಟ್ಟೆ. ಸೊ ಬೇಗನೆ ಬಂದೆ. ಬೇಗ ಬಂದಿದ್ದು ಅನುಕೂಲ ಆಗಿದೆ, ಯಾಕಂದ್ರೆ ಎಲ್ಲರೂ ಭಾಷಣ ಮಾಡೋಕ್ಕೆ ಸಮಯ ಸಿಕ್ತು, ಅರೇಂಜ್ಮೆಂಟ್ ಸಮಯ ಸಿಕ್ತು. ಎಲ್ಲ ಪರು ಇವತ್ತು ವೀಲ್ ಚೇರ್ ಬೇರೆ ಕೊಡ್ತಾ ಇದ್ದಾರೆ ಅವರು ಸೇವಾರ್ಥ. ಅದು ಕೊಡಿ ಚಪ್ಪಲಿ, ಅದಕ್ಕೆ ವೀಲ್ ಚೇರು. ಬುದ್ಧಿಮಾಂದ್ಯ ಮಕ್ಕಳು ಇರೋ ಜಾಗ ಇದು. ನಾನು 2 ಸಾರಿ ಬಂದು ಕರೋನಾ ಟೈಮಲ್ಲಿ ಅವ್ರಿಗೆ ದವಸ ಧಾನ್ಯಗಳು, ಹಣ್ಣು ಹಂಪಲು ಎಲ್ಲ ಕೊಟ್ಟು ಹೋಗಿರೋ ಜಾಗ. ನಾನು ವೆಂಕಟಿದ್ದಾರೆ ನಮ್ಮ ಫ್ರೆಂಡು, ಬಂದು ಹೋಗಿದ್ದೀವಿ 2-3 ಸಾರಿ. ಒಳ್ಳೆ ಜಾಗ ಸೆಲೆಕ್ಟ್ ಮಾಡಿದ್ದೆ. ನಾನು ಕೇಳಿದೆ ಎಲ್ಲಿ ಮಾಡೋದು ಅಂತ ಕೇಳಿದೆ. ಕಾಂತ ಸರ್ಕಲ್ ಅಂತ ಯಾರು ಕೇಳಿದ್ರು. ಕಾಂತ ಸರ್ಕಲಲ್ಲಿ ಎಲ್ಲಿ ಮಾಡೋದು, ಅದು ಆಫೀಸ್ ಓಪನ್ ಮಾಡೋದು ಅಲ್ಲ, ಅಲ್ಲಿ ಜಾಗ ಸಾಲಲ್ವಲ್ಲ ಅಂದೆ. ಎಂತ ಒಳ್ಳೆ ಜಾಗ ಸೆಲೆಕ್ಟ್ ಮಾಡಿದ್ದೀರಾ, ಚೆನ್ನಾಗಿರ್ಲಿ. ಆಮೇಲೆ ಸ್ಕೂಲ್ಗಳು ನಡೆಸ್ತಾ ಇದ್ದೀರಾ, ಹುದ್ದೆ ಕೊಡ್ತಾ ಇದ್ದೀರಾ. ನಮ್ಮ ಪ್ರದೀಪ್ ಈಶ್ವರ್ ಮಾಡೋ ಥರ ನೀವು ಬೆಳಿಬೇಕು.
ಅವರು ಉಚಿತವಾಗಿ ಕೊಡ್ತಾ ಇದ್ದಾರೆ. ನೀವು ಸದ್ಯಕ್ಕೆ ಬೆಳೆಯೋವರೆಗೂ ಉಚಿತ ಬೇಡ, ನಾಮಿನಲ್ ತಗೊಳ್ಳಿ. ನೀವು ಖರ್ಚಿದೆಯಲ್ಲ, ಮಾಡ್ಬೇಕಲ್ಲ. ಬಟ್ ಇಲ್ಲೊಂದು ಸ್ಕೂಲ್ ಮಾಡ್ಬೇಕು ಅಂತ ನಿಮ್ದು ಏನು ಐಡಿಯಾ ಇದೆ, ಕಾನ್ಸೆಪ್ಟು ಬಹಳ ಒಳ್ಳೇದು. ಹಿಂದುಳಿದ ಪ್ರದೇಶದಲ್ಲಿ ಮಾಡಿ ಬಾ ಯಲ್ಲಪ್ಪನವ್ರಿಗೂ ಮುಂದೆ ಆಯುಷ್ ಐಶ್ವರ್ಯ ಕೊಡ್ಲಿ, ಅವ್ರ ಫ್ಯಾಮಿಲಿಗೂ ಅಷ್ಟೇ ಚೆನ್ನಾಗಿರ್ಲಿ, ಮುಂದುವರಿಲಿ, ದೇವರು ಅವ್ರನ್ನ ಚೆನ್ನಾಗಿರ್ಲಿ, ಅವ್ರು 100 ವರ್ಷ ಬದುಕಲಿ ಅಂತ ಹೇಳ್ತಾ ಇನ್ನು ಜನಸೇವೆ ಮಾಡೋರು ಚೆನ್ನಾಗಿರ್ಬೇಕು, ಬೆಳಿಬೇಕು. ನಾವು ಅವ್ರನ್ನ ಬೆಳೆಸ್ತೀವಿ, ಏನಿದ್ರು ನಮ್ಮ ಸಪೋರ್ಟ್ ಇದೆ. ನೀವು ಅಷ್ಟೇ, ನಮ್ಮ ಅಭಿಮಾನಿಗಳು ಬಹಳ ಜನ ಇದ್ದೀರಿ. ಈಗ ಈ ಊರು ಬಿಟ್ಟು ಯಾವಾಗ ಎಲೆಕ್ಷನ್ ಬಿಟ್ಟು ಹೋದ್ಮೇಲೆ ನಾನು ಏನೋ ಮರ್ತ್ಬಿಡ್ತಾರೆ ಅನ್ಕೊಂಡ್ರೆ ಜಾಸ್ತಿ ಆಗ್ಬಿಟ್ಟಿರೋ ಅಭಿಮಾನಿ ಸಂಖ್ಯೆ. ವಿಪರೀತ ಜನ ಫೋನ್ ಮಾಡ್ತಾರೆ ನನಗೆ, ಅದೇ ಒಂದು ಖುಷಿ ನನಗೆ. ವಿಪರೀತ ಜನ ಫೋನ್ ಮಾಡ್ತಾರೆ, ಪರಿಚಯ ಇಲ್ದಾರೆಲ್ಲ ಫೋನ್ ಮಾಡ್ತಾರೆ. ಹಾಗಾಗಿ ನನ್ನ ಏನು ತಪ್ಪಾಗಿ ತಿಳ್ಕೊಬೇಡಿ, ಅನಿವಾರ್ಯ ಕಾರಣದಿಂದ ಏನೋ ಬಂದಾಗ ಮಾತಾಡ್ಸ್ತಾ ಇರ್ಬೋದು, ನೀವು ಮಾತಾಡ್ಸಿ. ಏನ್ ಸರ್? ನಾನು sir, I am so and so, yes sir. I
ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ? ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ವತಿಯಿಂದ ದುಗ್ಗಸಂದ್ರ ಹೋಬಳಿ SC ಘಟಕದ ಅಧ್ಯಕ್ಷರ ಮೇಲೇರಿ
ಮೇಲೆ ಮೇಲೆ ಯಲ್ಲಪ್ಪಣ್ಣ.
ಎಲ್ಲಪ್ಪ
ಯಲ್ಲಪ್ಪನವರಿಗೆ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗ ವತಿಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
ಜಿಲ್ಲಾಧ್ಯಕ್ಷ
ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಜಣ್ಣವರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಚಂದ್ರಣ್ಣವರು, ನಮ್ಮ ಯೂತ್ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷರಾದಂಥ ಜಬೀವುಲ್ಲಾನವರು ಬಂದಿದ್ದಾರೆ. ಎಲ್ರಿಗೂ ನಾವು ಧನ್ಯವಾದಗಳು ತಿಳಿಸ್ತಾ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ. ಧನ್ಯವಾದಗಳು. 100 ವರ್ಷ ಅವರು ಇದೇ ಥರ ಹುಟ್ಟುಹಬ್ಬ ಮಾಡ್ಕೋಬೇಕಂತ ನಾವೆಲ್ಲರೂ ನಮ್ಮ ಕಾಂಗ್ರೆಸ್ ಒಂದು ಕುಟುಂಬ, ಕಾಂಗ್ರೆಸ್ನಲ್ಲಿ ಯಾವುದೇ ಒಂದು ಹುಟ್ಟುಹಬ್ಬ ಅಂತ ಬಂದರೂ ಕೂಡ ನಮ್ಮ ಜಬಿ ಅಣ್ಣವರು ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರ ಇದೇ ರೀತಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಹೋಗ್ತಾ ಇರ್ತೀವಿ ಅಂತ ತಿಳಿಸ್ತಾ ಇದ್ದೀವಿ.
ನಾವು KPCC labour cell district president ಆಗಿ ತಮ್ಮ ಮುಲ್ಬಾಗಲ್ ಇದರಲ್ಲಿ ಎಲ್ಲ 6 ತಾಲೂಕಲ್ಲಿನೂ ಕಮಿಟಿ ಮಾಡಿದ್ದೀವಿ.
ಗೌಡ್ ಲೆಟರ್ ಮಾಡ್ತಾರಲ್ಲ.
ಅದೇ ಥರ ನಮ್ಮ ಜಿಲ್ಲಾ ಕಮಿಟಿಗೆ ನಮ್ಮ ಮೇಲೇರಿ ಯಲ್ಲಪ್ಪಣ್ಣನು ಹಾಕೊಂತೇವೆ ಅಂತ ತಮಗೆ ಭರವಸೆ ಕೊಡ್ತಾ ಇದ್ದೀವಿ. ನಮ್ಮ ಮೇಲೇರಿ ಯಲ್ಲಪ್ಪಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಖಾಲಿ ಮಾಡಿ ಅಣ್ಣ, ಖಾಲಿ ಪ್ಲೇಟ್ ಮಾಡಿ.
ಗುಣತ ವೀರ್ಯ ಕರವಾವಹ ತೇಜಸ್ವಿನಾಮತೀತಮಸ್ತು ಮಾ ವಿದ್ವಿಷಾವಹೈ. ಶಾಂತಿ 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 ಅನ್ನದಾತ ಸುಖೀ ಭವಂತು.
ಎಲ್ಲರಿಗೂ ನಮಸ್ಕಾರ. ಹಿರಿಯರಂತಾರೆ, ಮಕ್ಕಳು ದೇವರ ಸಮಾನ, ಮಕ್ಕಳ ಮನಸ್ಸು ಕಲ್ಮಶ ಇಲ್ಲದ ರೀತಿಯಲ್ಲಿರುತ್ತೆ ಅಂತ. ಹಾಗಾಗಿ ಈ ದಿನ ನಾನು ಈ ಮಕ್ಕಳ ಜೊತೆಯಲ್ಲಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದಕ್ಕೆ ನಿರ್ಧರಿಸಿ, ಅದಕ್ಕೆ ತದನಂತರ ನಾನು ಮಾಜಿ ಶಾಸಕರು ಮತ್ತು ಸಚಿವರಾದಂತಹ ನನ್ನ ಗುರುಗಳಾದಂತಹ ಎಚ್ ನಾಗೇಶಣ್ಣವ್ರ ಜೊತೆಯಲ್ಲಿ ಮಾತಾಡಿದಾಗ ಅವರು ನನಗೆ ನನ್ನ ಆಹ್ವಾನಕ್ಕೆ ಓಗೊಟ್ಟು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಶುಭವನ್ನು ಹಾರೈಸಿರ್ತಾರೆ. ಅವರಿಗೂ ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮಾಜಿ ಚೇರ್ಮನ್ಗಳು, ಮಾಜಿ ಮೆಂಬರ್ಸ್ಗೆ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಆದರೆ ಮಕ್ಕಳ ಮನಸ್ಸು ಕಲ್ಮಶವಿಲ್ಲದ ಮನಸ್ಸು, ಅದರಲ್ಲಿ ಕೂಡ ಇಲ್ಲಿ ಬುದ್ಧಿಮಾಂದ್ಯ ಮಕ್ಕಳು ಯಾರು ಕೂಡ ಈ ರೀತಿ ಮಕ್ಕಳ ಜೊತೆಯಲ್ಲಿ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಆದರೆ ಈ ಮಕ್ಕಳ ಜೊತೆಯಲ್ಲಿ ಆಚರಣೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿ ನಾನು ಈ ಮಕ್ಕಳ ಜೊತೆಯಲ್ಲಿ ಆಚರಣೆ ಮಾಡಿಕೊಂಡೆ. ನನಗೆ ಈ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೆ. ಈ ಮಕ್ಕಳಿಗೆ ಊಟನ ಹಂಚಿದ ಆದಮೇಲೆ ನನಗೆ ತುಂಬಾ ಖುಷಿ ಆಯಿತು. ಪ್ರತಿ ವರ್ಷವೂ ಕೂಡ ನಾನು ಈ ಮಕ್ಕಳ ಜೊತೆಯಲ್ಲಿ ಇನ್ನು ಮುಂದೆ ನಾನು ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತೇನೆ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈ ಮಕ್ಕಳಲ್ಲಿ ಒಬ್ಬರಿಗೆ ವೀಲ್ ಚೇರ್ನ ಸಮಸ್ಯೆ ಇತ್ತು, ವೀಲ್ ಚೇರ್ ಬೇಕಾಗಿತ್ತು. ಆ ವೀಲ್ ಚೇರ್ನ ವ್ಯವಸ್ಥೆಯನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಾರಕ್ಕೆ ಒಂದು ಸಾರಿ ಅಥವಾ 15 ದಿವಸಕ್ಕೆ ಒಂದು ಸಾರಿ ಇಲ್ಲಿಗೆ ಆಶ್ರಮಕ್ಕೆ ನಾನು ಭೇಟಿ ನೀಡಿ ನನ್ನ ಕೈಲಾದ ಮಟ್ಟಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.